ಪಟಾಕಿಯಿಂದ ಉಂಟಾಗುವ ಅವಘಡದಿಂದ ರಕ್ಷಣೆ ಹೇಗೆ ಪಡೆಯಬೇಕು, ಈ ನಿಟ್ಟಿನಲ್ಲಿ ವ್ಯಾಪಾರಸ್ಥರಿಗೆ ಒಂದು ತರಬೇತಿ ಹಮ್ಮಿಕೊಳ್ಳಲಾಗಿದೆ ಎಂದು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ವೆಂಕಟೇಶ್ ನಾಯ್ಕ್ ತಿಳಿಸಿದರು. ನಗರದ ಸಾಲ್ಗಾಮಿ ರಸ್ತೆ, ರಿಂಗ್ ರಸ್ತೆ, ಸುಬೇದಾರ್ ವೃತ್ತದ ಬಳಿ ಇರುವ ಖಾಸಗಿ ಕನ್ವೆನ್ಷನ್ ಹಾಲ್ನಲ್ಲಿ ಶ್ರೀ ಹಾಸನಾಂಬ ಪಟಾಕಿ ವರ್ತಕರ ಸಂಘ, ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಮಂಗಳವಾರ ನಡೆದ ಅಗ್ನಿಶಮನ ಉಪನ್ಯಾಸ ಹಾಗೂ ಪ್ರಾತ್ಯಕ್ಷಿತೆ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪಟಾಕಿ ವ್ಯಾಪಾರ ಮಾಡುವವರಿಗೆ ಅಧಿಕಾರಿಗಳು ನಮಗೆ ಯಾವ ರೀತಿ ಸಹಕಾರ ಕೊಟ್ಟಿರುವುದಿಲ್ಲ ಎನ್ನುವ ಮಾತು ಬರಬಾರದು ಎಂದು ಇಂತಹ ಜಾಗೃತಿ ಕಾರ್ಯಾಗಾರ ನಡೆಸಿ ನಿಮಗೆ ಶಾಶ್ವತವಾದ ಒಂದು ಸರ್ಟಿಫಿಕೇಟ್ ಅನ್ನು ವಿತರಣೆ ಮಾಡುವ ನಿರ್ಧಾರ ಮಾಡಲಾಗಿದೆ. ಪಟಾಕಿ ಎಂಬುದು ದೀಪಾವಳಿಯಲ್ಲಿ ಮನರಂಜನೆಗಾಗಿ ಮಾಡುತ್ತಾರೆ. ಇನ್ನು ಕೆಲವು ಸಮಯದಲ್ಲಿ ರಾಜಕಾರಣಿಗಳ ಕಾರ್ಯಕ್ರಮ ಸೇರಿದಂತೆ ಇತರೆ ಸಮಾರಂಭಗಳಿಗಾಗಿ ಉಪಯೋಗಿಸುತ್ತಾರೆ. ಸೋಷಿಯಲ್ ಮೀಡಿಯಾಗಳಿಂದ ಪಟಾಕಿಗಳಿಗಾಗುವ ಅವಘಡಗಳ ಬಗ್ಗೆ ತಿಳುವಳಿಕೆ ಬಂದಿದೆ. ಪಟಾಕಿ ವ್ಯಾಪಾರ ಮಾಡುವಾಗ ಸುರಕ್ಷತೆ ಅತಿ ಮುಖ್ಯ. ಪಟಾಕಿಯಿಂದ ಅನೇಕ ಅವಘಡಗಳು ಸಂಭವಿಸಿ ಪ್ರಾಣವೇ ತೆಗೆದುಕೊಂಡಿದೆ. ಪಟಾಕಿ ಬಗ್ಗೆ ತಿಳುವಳಿಕೆ ಬೇಕಾಗಿದೆ ಎಂದರು.
ಇಟ್ಕೊಂಡಿದ್ದಾರೆ. ಈಗ ನಾವು ಪಟಾಕಿ ಮನೋರಂಜನೆಗೋಸ್ಕರ ಮಾಡೋಂಥದ್ದು. ಕೆಲವು ಕಡೆ ಮಾತ್ರ ಕಾಡು ಪ್ರಾಣಿಗಳ ಓಡಿಸೋದಕ್ಕೆ ಅದಕ್ಕೆ ಯೂಸ್ ಮಾಡ್ತೀವಿ. ಇಲ್ಲೆಲ್ಲ ನಾವು ಮನೋರಂಜನೆಗಿರೋದ್ರಿಂದ ಸಾಮಾನ್ಯವಾಗಿ ಈಗಂತೂ ಸ್ವಲ್ಪ ತಿಳುವಳಿಕೆ ಬಂದಿದೆ. ಏಕೆಂದರೆ ನಿಮಗೆ ಸೋಷಿಯಲ್ ಮೀಡಿಯಾ ಅಥವಾ TV, internet ಇದೆಲ್ಲ ಅಕ್ಸೆಸ್ ಜಾಸ್ತಿ ಆಗಿರೋದ್ರಿಂದ ಬೇರೆ ಬೇರೆ ಕಡೆ ಏನೇನು ಆಗ್ತಿದೆ ಅಂತ ಹೇಳಿ ನಮ್ಗೆ ನೋಡ್ತಾ ಇದ್ದೀವಿ. ಮೊನ್ನೆ ಕೂಡ ನೀವು ನೋಡಿದ್ರಿ, ಆ ಹೊಸೂರು ಮತ್ತು ಆ ಭಾಗದಲ್ಲಿ ಆ ಪಟಾಕಿ ಗೋಡನ್ಗೆ ಬೆಂಕಿ ಬಿದ್ದರೆ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಏನಿದೆ ಅಲ್ಲಿ ಬೆಂಕಿ ಬಿದ್ದರೆ ಕಿಲೋಮೀಟ್ರ್ ಗಟ್ಟಲೆ ನಿಮಗೆ ಸಿಡಿದು ಸಿಡಿದು ಬರ್ತದೆ. ಆ ಹೊಗೆ ನೋಡ್ಬೇಕು ನಿಮಗೆ, ಏನು ಆಗೋಗಿದೆಯೋ ಅಂದರೆ ಅದ್ರ ತೀವ್ರತೆ ಅಷ್ಟಿರ್ತದೆ.
ಇಲ್ಲ.
ಸಾಮಾನ್ಯವಾಗಿ ಆ ಥರ ಆದಾಗ 1, 2, 3, 5, 10, 20 ಜನ ಪ್ರಾಣ ಕಳ್ಕೊತಾ ಇದ್ದಾರೆ.
ಫ್ಯಾನ್ ಆಫ್ ಮಾಡು.
ಇದಕ್ಕೆ ಕಾರಣ ಏನಂದರೆ,
ಫ್ಯಾನ್
ಅದನ್ನು ನಾವು ಸ್ಫೋಟಕ ಅಂತ ಯಾವುದನ್ನು ನಾವು ತಿಳ್ಕೊಳಲ್ಲ, ಪಟಾಕಿಗಳು ಅಂತೀವಿ.
ಫ್ಯಾನ್ ಆಫ್ ಮಾಡು.
ಬಟ್ ಅದರ ಇಂಪ್ಯಾಕ್ಟ್ ಏನಿದೆ ಆ
ಜಿಲ್ಲಾಧಿಕಾರಿ ಕಚೇರಿ ಗ್ರೇಟ್ 2 ತಹಶೀಲ್ದಾರ್ ರಮೇಶ್ ಮಾತನಾಡಿ, ಪಟಾಕಿ ಬಳಸುವಿಕೆ ಮತ್ತು ಮಾರಾಟದ ಬಗ್ಗೆ ಎಚ್ಚರ ವಹಿಸಬೇಕು. ಮಾರಾಟ ಮಾಡುವಾಗಲೂ ಸುರಕ್ಷತೆ ಅಗತ್ಯ. ಈ ಎಲ್ಲವುದರ ಬಗ್ಗೆ ತಿಳಿಯಲು ಇಂತಹ ತರಬೇತಿ ಪ್ರಮುಖವಾಗಿದೆ. ಕೇವಲ ಲಾಭದ ದೃಷ್ಟಿಯಲ್ಲಿ ಈ ಪಟಾಕಿ ವ್ಯಾಪಾರ ಮಾಡಬೇಡಿ. ಇದರಿಂದ ಬಹಳಷ್ಟು ಅನಾಹುತವನ್ನ ಇದರಿಂದ ನೋಡಿದ್ದೇವೆ. ಯಾವುದೇ ರೀತಿಯಲ್ಲಿ ಅನಾಹುತಕ್ಕೆ ಅವಕಾಶ ಆಗದ ರೀತಿಯಲ್ಲಿ ಸಣ್ಣ ರೀತಿಯಲ್ಲೂ ಬೇಜವಾಬ್ದಾರಿ ಮಾಡದೆ ನಿರ್ವಹಿಸಬೇಕು ಎಂದು ಕಿವಿಮಾತು ಹೇಳಿದರು. ಪಟಾಕಿ ವ್ಯಾಪಾರ ಮಾಡುವವರು ಮತ್ತು ಕೊಂಡುಕೊಳ್ಳುವವರು ಯಾವ ರೀತಿಯ ಅನಾಹುತಕ್ಕೆ ಅವಕಾಶ ಮಾಡಿಕೊಡಬೇಡಿ ಎಂದರು.
ಈ ಇನ್ನೇನು ಕೆಲವೇ ದಿನಗಳಲ್ಲಿ ಬರ್ತಕ್ಕಂಥ ದೀಪಾವಳಿಯಲ್ಲಿ ಅತಿ ಹೆಚ್ಚು ಪಟಾಕಿಗಳನ್ನು ನಾವು ಬಳಸ್ತೇವೆ. ಆದರೆ ಈ ಪಟಾಕಿಗಳ ಬಳಸುವಿಕೆ ಮತ್ತು ಮಾರಾಟ ಇವುಗಳ ಬಗ್ಗೆ ತುಂಬ ಎಚ್ಚರಿಕೆ ವಹಿಸಬೇಕು ಅನ್ನೋ ಕಾರಣಕ್ಕಾಗಿ ಏನು ಮೊದಲನೇದಾಗಿ ಮಾರಾಟಗಾರರಿಗೆ ಒಂದು ಒಳ್ಳೆಯ ತರಬೇತಿ ಆಗಬೇಕು. ಈ ಪಟಾಕಿಗಳನ್ನು ಮಾರಾಟ ಮಳಿಗೆಗಳನ್ನು ಯಾವ ರೀತಿ ಇಟ್ಕೋಬೇಕು, ಅಲ್ಲಿ ಯಾವ್ಯಾವ ರೀತಿ ನಾವು ಪ್ರಿಕಾಷನ್ಗಳನ್ನು ತಗೋಬೇಕು, ಇವೆಲ್ಲದರ ಬಗ್ಗೆ ಒಳ್ಳೆ ತರಬೇತಿ ಅತ್ಯಗತ್ಯ ಇರ್ತದೆ. ಯಾಕೆಂದರೆ ಇದರಿಂದ ಯಾವುದೇ ರೀತಿಯ ಒಂದು ಸಣ್ಣ ಒಂದು ಅಪಘಾತನೂ ಆಗಬಾರ್ದು, ಆ ರೀತಿ ಮೇಂಟೈನ್ ಮಾಡಬೇಕಾಗುತ್ತೆ. ದಯಮಾಡಿ ಕೇವಲ ಲಾಭದ ದೃಷ್ಟಿಯಲ್ಲಿ ಈ ಒಂದು ಪಟಾಕಿ ವ್ಯಾಪಾರವನ್ನು ಮಾಡಬೇಡಿ. ಏಕೆಂದರೆ ಇದರಿಂದ ನಾವು ಬಹಳಷ್ಟು ಅನಾಹುತಗಳನ್ನು ಇಲ್ಲಿ ಹಿಂದೆ ಎಲ್ಲ ನೋಡಿ.
ಇವತ್ತಿನ ದಿನ ನಮ್ಮ ಹಾಸನಾಂಬ ಪಟಾಕಿ ವರ್ತಕರ ಸಂಘದಿಂದ ಅಗ್ನಿ ಸುರಕ್ಷತಾ ಕಾರ್ಯಕ್ರಮ ಹಾಗೂ ತರಬೇತಿ ಕಾರ್ಯಕ್ರಮ, ಅಗ್ನಿಯ ಅವಘಡ ನಡೆದರೆ ಯಾವ ಥರ ಅದರಿಂದ ಬಚಾವಾಗಬೇಕು, ಅದರಿಂದ ಯಾವ್ಯಾವ ಥರ ಅದರಿಂದ ಸೇಫ್ಟಿ ತಗೋಬೇಕು ಅಂತೇಳಿ ನಮ್ಮ ಜಿಲ್ಲೆಯ ಅಗ್ನಿಶಾಮಕ ದಳದ ಮುಖ್ಯ ಅಧಿಕಾರಿಯಾದಂಥ ನವೀನ್ ಸರ್ ಅವರು ಇವತ್ತು ನಮ್ಮ ಎಲ್ಲ ಹಾಸನಾಂಬ ಪಟಾಕಿ ವರ್ತಕರ ಸಂಘರಿಗೆ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾಡಳಿತದಿಂದ ಗಣ್ಯರು ಹಾಗೂ ಇದು ನಮ್ಮ ಪೊಲೀಸ್ ಅಧೀಕ್ಷಕರ ಕಡೆಯಿಂದ ಅಡಿಷನಲ್ SP ಅವರು ಎಲ್ಲರೂ ಬಂದಿದ್ದರು. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ವರ್ತಕರು ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡಂತಹ ನವೀನ್ ಸರ್ ಅವರಿಗೆ ನಮ್ಮ ಸಂಘದ ಪರವಾಗಿ ಮೊದಲನೇದಾಗಿ ಧನ್ಯವಾದಗಳು. ಯಾಕೆ ಅಂತಂದರೆ ನಾವು ಪಟಾಕಿ ಅಂಗಡಿ ಇಡೋದು ದೊಡ್ಡ ವಿಷಯ ಅಲ್ಲ, ಅದರಲ್ಲಿ ಜೀವಹಾನಿ ಇರುತ್ತೆ, ಪ್ರಾಣಹಾನಿ ಇರುತ್ತೆ. ಈ ಇರೋದ್ರಿಂದ ಅದರ ಬಗ್ಗೆ ತಿಳುವಳಿಕೆ ಕಾರ್ಯಕ್ರಮ ಆಗಬೇಕು. ಪಟಾಕಿ ವ್ಯಾಪಾರ ಮಾಡಿಬಿಡ್ತೀವಿ, ಹೊರ್ಟೋಗ್ತೀವಿ ಅನ್ನೋದಲ್ಲ, ಅದರಲ್ಲಿ ಪಟಾಕಿ ಮಾರುವಂತಹ ಜನಗಳ, ವ್ಯಕ್ತಿಗಳ ಜೀವಹಾನಿ ಹಾಗೂ ಪಟಾಕಿ ತಗೊಳಕ್ಕೆ ಬರುವಂಥ.